ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಇದು ನಮ್ಮ ಅಕ್ಕರೂರಲ್ಲಿ ಜಾತ್ರೆ ಇತ್ತು, ಗುಡಿ ಸರಗೂರು ಅಂತ, ಅಲ್ಲಿಗೆ ಹೋಗಿದ್ವಿ ಹತ್ತು ಹನ್ನೊಂದನೇ ತಾರೀಕು. ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ ಜಾತ್ರೆ. ಹಂಗಾಗಿ ನಾನು ಅಕ್ಕಂಗೆ ಅಡುಗೆಗೆಲ್ಲ ಹೆಲ್ಪ್ ಮಾಡಿಕೊಡ್ಬೇಕು ಅಂದ್ಬಿಟ್ಟು ನಾನು ಬೆಳಗ್ಗೆನೇ ಹೊರಟೆ. ನಮ್ಮ ಮನೆಯವರು ಮಕ್ಕಳನ್ನೆಲ್ಲ ಸ್ಕೂಲ್ ಮುಗಿಸ್ಕೊಂಡು ಕರ್ಕೊಂಬರ್ತೀನಿ, ನೀನು ಹೋಗಿರು ಅಂತ ಹೇಳಿದ್ರು. ಅವ್ರು ಸಂಜೆ ಬರ್ತೀನಿ ಅಂತಂದರು. ಹಂಗಾಗಿ ನಾನೊಬ್ಬಳೇ ಹೊರಟೆ. ಆ ಕಡೆ ಎಲ್ಲ ಸ್ವಲ್ಪ ನೀರಾವರಿ ಇರೋದ್ರಿಂದ ಎಲ್ಲ ಜಾಸ್ತಿ ಬೇಬಿಕಾನ್ ಜೋಳ ಬೆಳೀತಾರೆ. ಅಂದರೆ ಹಸುಗಳಿಗೂ ಸ್ವಲ್ಪ ಮೇವಿಗೆ ಹೆಲ್ಪ್ ಆಗುತ್ತೆ ಅಂತ ಅಂದ್ಬಿಟ್ಟು ಕಡ್ಡಿ ಎಲ್ಲನೂ ಯೂಸ್ ಮಾಡ್ಕೋತಾರೆ. ಜೋಳ ಎಲ್ಲ ಬಿಡಿಸ್ಬಿಟ್ಟು ಬೇಬಿಕಾನು ಮಾರ್ತಾರೆ. ಅವರೇ ಮನೆ ಹತ್ರ ಬಂದು ತಗೊಂಡೋಗ್ತಾರೆ ಕೆ ಜಿ ಇಷ್ಟು ಲೆಕ್ಕದಲ್ಲಿ. ಹಾಗಾಗಿ ಆ ಕಡೆ ಎಲ್ಲ ತುಂಬ ಜಾಸ್ತಿ ತರಕಾರಿಗಳು ಮತ್ತು ಬೇಬಿಕಾನ್ ಎಲ್ಲ ಜಾಸ್ತಿ ಬೆಳೀತಾರೆ. ಹಾಗಾಗಿ ಸರಿ ಅಕ್ಕಂಗೆ ಹೆಲ್ಪ್ ಮಾಡಿಕೊಟ್ಟಂಗೆ ಆಗುತ್ತೆ ಅಂದ್ಬಿಟ್ಟು ನಾನು ಬೆಳಗ್ಗೆನೇ ಬೇಗ ಹೊರಟೆ. ನಾನು ಕೊಂಟಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾವಾಗೂ ಯಾವ ವರ್ಷ ಹೋಗ್ತೀನಿ ಆ ವರ್ಷ ಎಲ್ಲ ಉಪವಾಸ ಇದ್ದು ಬಸಪ್ಪನಿಗೆ ನಾನು ಕೊಂಟಾಕ್ತೀನಿ. ಹಾಗಾಗಿ ಬೆಳಗ್ಗೆನೇ ನಾನು ಹೋದೆ. ಅಂದರೆ ನಾವೇನಾದರೂ ಅಂದ್ಕೊಂಡು ಹರಕೆ ಮಾಡಿಕೊಂಡು ಉಪವಾಸ ಇದ್ದು ನಾವು ಯಾವಾಗ ಹೋಗ್ತೀವೋ ಕೊಂಟಾಕಿದ್ರೆ ತುಂಬ ಒಳ್ಳೆಯದು ಅಲ್ಲಿ ದೇವ್ರಿಗೆ.
ರಥ ಬೀದಿಲಿ ರಾಜ ನಂಜುಂಡ, ಭಕ್ತರ ಕೋರಿಕೆ ನಡೆಸೋಕೆ ನಂಜುಂಡ.
ದಯವಿಟ್ಟು ತೇರಿನ ಮನೆ ಕೀ ತಗೋಬನ್ನಿ. ಇಲಾಖೆಯವರು ಪರಿಶೀಲನೆ ಮಾಡಲು ಸಿಬ್ಬಂದಿಗಳು ಬಂದಿದ್ದಾರೆ. ತೇರಿನ ಮನೆ.
ಹೋಗಿದ ತಕ್ಷಣ ಅಲ್ಲಿ ದೇವಸ್ಥಾನ ಹತ್ರ ಹೋಗೋಣ ಅಂದ್ಬಿಟ್ಟು ಹೋದ್ವಿ. ಅಕ್ಕನೂ ಇನ್ನೂ ದೇವಸ್ಥಾನಕ್ಕೆ ಹೋಗಿರಲಿಲ್ಲ. ಅವಳು ಉಪವಾಸನೇ ಇರ್ತಾಳೆ. ಉಪವಾಸ ಇದ್ದು ಕೊಂಟಾಕ್ಬಿಟ್ಟು ಬರೋ ತನಕನೂ ಏನು ಊಟ ಮಾಡೋಂಗಿರಲ್ಲ. ಕೊಂಟಾಕ್ಬಿಟ್ಟು ಬಂದಮೇಲೆ ನಾವು ಸಂಜೆವರೆಗೂ ಉಪವಾಸ ಇದ್ದರೆ ಇರ್ಬೋದು, ಇಲ್ಲ ಕೊಂಟಾಕ್ಬಿಟ್ಟು ಬಂದಮೇಲೆ ನಾವು ಬೆಲ್ಲ ಅನ್ನ ಮಾಡ್ಕೊಂಡು ಪ್ರಸಾದ ತಿಂದ್ಬಿಟ್ಟು ಆಮೇಲೆ ಊಟ ಮಾಡಬೇಕು. ಹಾಗಾಗಿ ದೇವರು ತುಂಬ ಪವರ್ಫುಲ್ ಇರೋ ದೇವರಿದು. ನಾವೇನೇ ಅಂದ್ಕೊಂಡು ಹರಕೆ ಮಾಡ್ಕೊಂಡು, ಇಲ್ಲ ಹಸುಗಳಿಗೇನಾದರೂ ಹುಷಾರಿರಲ್ಲ ಅಂತಂದರೆ ಬಸಪ್ಪನಿಗೆ ಹರಕೆ ಮಾಡಿಕೊಂಡ್ರೆ ಬೇಗನೆ ಹುಷಾರಾಗುತ್ತೆ. ನಮಗೆ ಹೆಲ್ತ್ ಪ್ರಾಬ್ಲಮ್ ಇದ್ದರೂ ಅಷ್ಟೇ, ಏನಾದರೂ ಹಳ್ಳು ಹಾಕ್ತೀವಿ, ಏನಾದರೂ ಗಂಟೇನಾದರೂ ಇದ್ದರೆ ಹಳ್ಳಾಕ್ತೀವಿ ಅಂತಲೂ ಹರಕೆ ಮಾಡ್ಕೋತಾರೆ. ಜೊತೆಗೆ ಕೊಂಟಾಕ್ತಾರೆ ವರ್ಷ ವರ್ಷ.
ನೀವು ಹೇಳಿ.
ಸ್ವಲ್ಪ ಕಾಲಾವಕಾಶ ಕೊಡಬೇಕು ಹೊರಗಿನವ್ರಿಗೂ, ಸ್ವಲ್ಪ ಬೇಗ ಬೇಗ ದರ್ಶನ ಮಾಡಿ. ಯಾಕೆಂದ್ರೆ ದೇವಸ್ಥಾನ ದರ್ಶನ ಇನ್ ಕೆಲವೇ ಗಂಟೆಗಳಿಗೆ ಸ್ಟಾರ್ಟ್ ಮಾಡ್ತೀವಿ. ಮಂಗುಂಡ ಪೂಜೆ ಕಾರ್ಯಕ್ರಮ ನಡೆದ ನಂತರ ಮತ್ತೆ ದೇವಸ್ಥಾನ ದರ್ಶನ ಬಿಡ್ತೀವಿ. ಅಲ್ಲಿ ಗಂಟೆ ಸ್ವಲ್ಪ ಭಕ್ತಾದಿಗಳು ಕಾಲಾವಕಾಶ ಮಾಡ್ಕೊಡ್ಬೇಕು. ಒಂದ್ ಸ್ವಲ್ಪ ಬೇಗ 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 ದರ್ಶನ ಮಾಡಿ, ಯಾರು ನಿಂತ್ಕೋಬೇಡಿ ಹೊರಗಡೆ.
ಫಸ್ಟು ಇಲ್ಲಿ ಕೊಂಡನ್ನ ಜೋಡಿಸಲ್ಲ, ಕೊಂಡ ಎಲ್ಲ ಅಗ್ದ್ಬಿಟ್ಟು ಲಾಸ್ಟ್ ಇಯರ್ ವರ್ಷ ಆಗಿರುತ್ತಲ್ಲ ಕೊಂಡ, ಅದೆಲ್ಲ ತೆಗೆದ್ಬಿಟ್ಟು ಅಳತೆ ನೋಡಿ ಕ ಮಾಮೂಲಿ ಎಷ್ಟು ಕೊಂಡಕ್ಕೆ ಕೊಂಡು ಜೋಡಿಸ್ತಾ ಅಷ್ಟು ತೆಗೆದಿರ್ತಾರೆ. ತೆಗೆದ್ಬಿಟ್ಟು ಕುಂಟೆಲ್ಲ ಸೈಡಿಗೆ ಹಾಕ್ತಾರೆ ಫಸ್ಟು, ಕೊಂಡದೊಳಗಡೆನೆ ಹಾಕಲ್ಲ. ಎಲ್ಲ ಬಂದವರು ಅಷ್ಟೇ. ಇಲ್ಲಿ ರಾಜ್ಯದಲ್ಲೇ ಫಸ್ಟು ಮೇಯ್ನು ಎಷ್ಟು ಕುಂಟು ಸೇರುತ್ತೆ ಅಂದರೆ ಇದೇ ಫಸ್ಟ್ ಜಾಸ್ತಿ ಕುಂಟು ಸೇರುವಂಥ ಜಾತ್ರೆ ಅಂದರೆ ಗುಡಿ ಸರ್ಗರಲ್ಲೇ, ಇಡೀ ಸ್ಟೇಟ್ಗೆ ಫಸ್ಟ್ ಇದು.
ಅಲ್ಲೇ ನಾವೇನು ಅಡುಗೆ ಮಾಡೋಂಗಿಲ್ವಲ್ಲ ಬಿಡು, ತಲೆ ಕೆಡ್ಸ್ಕೊಬೇಡ.
ಅಲ್ಲಿ ನಾನ್ ವೆಜ್ ಎಲ್ಲ ಮಾಡೋಂಗಿಲ್ಲ, ದೇವ್ರಿಗೆ ಕಳಸ ಇಟ್ಟಿರ್ತಾರೆ ಮತ್ತು ಸಾರಿರ್ತಾರೆ. ಅದು ಕಳಸ ಇಳ್ಕೋ ತನಕನೂ ನಾನ್ ವೆಜ್ ಎಲ್ಲ ಮಾಡೋಂಗಿಲ್ಲ, ಊರಲ್ಲಿ ಕಂಟೆಲ್ಲ ಹಾಕೋಂಗಿಲ್ಲ, ಸ್ವೀಟ್ ಅಡುಗೆನೇ ಮಾಡೋದು ಎರಡು ದಿವಸನೂ. ಹಾಗಾಗಿ ಸಬ್ಬಕ್ಕಿ ಪಾಯಸ ಮತ್ತು ಕಾಳುಗೊಜ್ಜು, ಪಲಾವು, ಬೇಳೆ ಸಾಂಬಾರು, ಅನ್ನ, ಪಲ್ಯಗಳು ಎಲ್ಲ ಮಾಡ್ಕೊಳ್ತಾ ಇದ್ವಿ. ಇವಳು ನನ್ನ ತಂಗಿ, ಲಾಸ್ಟ್ ತಂಗಿ ಮತ್ತು ನಮ್ಮ ಅಕ್ಕ ಎಲ್ಲ ದೊಡ್ಡದವ್ರಿಗೆ ಕೊಟ್ಟಿರೋದು, ಅವರಿನ್ನೂ ಬಂದಿರಲಿಲ್ಲ. ಹಾಗಾಗಿ ನಾವೇ ಎಲ್ಲ ಸೇರ್ಕೊಂಡು ಅಡುಗೆ ಮಾಡೋಣ ಅಂದ್ಬಿಟ್ಟು ಆರು ಗಂಟೆ ಅಷ್ಟರಲ್ಲಿ ಎಲ್ಲ ರೆಡಿ ಮಾಡಿಬಿಡೋಣ. ಆರೂವರೆ ಏಳು ಗಂಟೆಗೆ ಕೊಂಡಕ್ಕೆ ಬೆಂಕಿ ಹಚ್ತಾರೆ. ಹಚ್ಚೋವರೆಗೂ ಯಾರಿಗೂ ಊಟ ಕೊಡೋಂಗಿರಲ್ಲ ಅಲ್ಲಿ. ಅಲ್ಲಿನ ಸಂಪ್ರದಾಯನೇ ಅಷ್ಟೇ, ಕೊಂಡಕ್ಕೆ ಬೆಂಕಿ ಹಚ್ಚೋವರೆಗೂ ಎಷ್ಟೇ ಅಡುಗೆ ಆಗಿದ್ರೂ ಎಷ್ಟೇ ಜನ ಬಂದ್ರೂ ಅಷ್ಟೇ ಊಟ ಎಲ್ಲ ಕೊಡೋಂಗಿಲ್ಲ. ಕೊಂಡಕ್ಕೆ ಬೆಂಕಿ ಹಚ್ಚಿದ್ದಾದಮೇಲೆ ನಾವು ಊಟ ಮಾಡ್ಬೋದು. ಹಾಗಾಗಿ ಅಡುಗೆ ಎಲ್ಲ ರೆಡಿ ಮಾಡಿಬಿಡೋಣ, ಅಷ್ಟರಲ್ಲಿ ನಾವು ಕೊಂಡಕ್ಕೆ ಬೆಂಕಿ ಹಚ್ಚಿ ಅಷ್ಟರಲ್ಲಿ ಹೋಗೋಣ ನೋಡ್ಕೊಂಬರೋದಕ್ಕೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡ್ವಿ. ನಾನು, ನಮ್ಮ ಅಕ್ಕ ಮತ್ತು ನನ್ನ ತಂಗಿ ಎಲ್ಲ ಸೇರಿಕೊಂಡು ಅಡುಗೆ ಎಲ್ಲ ರೆಡಿ ಮಾಡ್ಕೊಂಡ್ವಿ. ಇಲ್ಲಿ ಬೇರೆ ಬೇರೆ ಊರಿಂದ ಅಕ್ಕಪಕ್ಕದ ಊರವರು ಒಂದು ಏಳು ಊರು ಸೇರಿ ಎಲ್ಲ ಕೊಂಡ ಮಾಡ್ತಾರೆ, ಎಲ್ಲ ಎಳವಾರಗಳೆಲ್ಲ ಹೋಗ್ತಾಯಿದ್ವು. ಅಷ್ಟರಲ್ಲಿ ಸಂಜೆ ನಮ್ಮ ಮನೆಯವರು ಬಂದರು, ಮತ್ತು ನಮ್ಮ ಅತ್ತೆ, ನಮ್ಮ ನಾದಿನಿ, ನಮ್ಮ ಮಕ್ಕಳೆಲ್ಲ ಕರ್ಕೊಂಡು ನಮ್ಮ ನಾದಿನಿ ಮಕ್ಕಳೆಲ್ಲ ಬಂದಿದ್ದರು. ಸರಿ ಎಲ್ಲ ಹೋಗ್ಬಿಟ್ಟು ಕೊಂಟಾಗ್ಬಿಟ್ಟು ಬರೋಣ ನಮ್ಮ ಜೊತೆಗೆ ಬಂತ ಅಷ್ಟರಲ್ಲಿ ಅಡುಗೆ ಎಲ್ಲ ಆಗಿತ್ತು, ಎಲ್ಲ ಒಟ್ಟಿಗೆ ಹೋದ್ವಿ. ನೋಡಿ, ನಾನು ಆವಾಗಲೇ ಬೆಳಗ್ಗೆ ಬಂದಾಗ ಕೊಂಟೆಲ್ಲ ಸೈಡ್ಗೆ ಹಾಕಿದ್ರು, ಕೊಂಡಕ್ಕೆ ಜೋಡಿಸಿರ್ಲಿಲ್ಲ. ಇವಾಗ ನೋಡಿ ಎಷ್ಟು ಕೊಂಟು ಜೋಡಿಸಿದ್ದಾರೆ ಅಂದರೆ ಮಧ್ಯರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆ ಆದರೂ ಅಷ್ಟೇ ಕೊಂಟು ತರ್ತಾನೆ ಇರ್ತಾರೆ. ಎಲ್ಲೆಲ್ಲಿಂದನೋ ಯಾವ್ಯಾವ ಊರಿಂದನೋ ಬರ್ತಾರೆ. ಆ ಕೊಂಡ ಮೂರು ದಿನ ಅಂತ ಮುಂಚಿಂದನೇ ಕೊಂಟು ತಂದು ತಂದು ಹಾಕ್ತಾ ಇರ್ತಾರೆ. ನೋಡಿ ಎಷ್ಟು ಕೊಂಟು ಸೇರಿತು ಅಂದರೆ ಈ ಸರಿ ಹೋದ ವರ್ಷಕ್ಕಿಂತನೂ ಇನ್ನೂ ಜಾಸ್ತಿನೇ ಆಗಿತ್ತು. ವರ್ಷ ವರ್ಷ ಜಾಸ್ತಿ ಆಗುತ್ತಾ ಹೊರತು ಕಡಿಮೆ ಅಂತೂ ಆಗಲ್ಲ. ಎಷ್ಟು ಹೈಟ್ ಇದೆ ನೋಡಿ. ಮಧ್ಯರಾತ್ರಿವರೆಗೂ ತರ್ತಾನೆ ಇರ್ತಾರೆ ಎತ್ತುಗಳಿಗೆಲ್ಲ ಎಳವಾರ ಕಟ್ಕೊಂಡು, ಮತ್ತು ಗಾಡೀಲಿ ಮತ್ತು ಟ್ಯಾಕ್ಟ್ರಲ್ಲೆಲ್ಲ ಹಾಕ್ಕೊಂಡು ತಗೊಂಬರ್ತಾರೆ ನೋಡಿ. ಹಿಂಗೆ ತುಂಬಿಸ್ಕೊಂಡು ತಗೊಬರ್ತಾರೆ. ಊರೂರಿಂದ ಬೇರೆ ಊರಿಂದ ಬರೋರು, ಅಕ್ಕಪಕ್ಕದ ಊರವರು, ಇಲ್ಲ ದೂರದಿಂದ ಬರೋರೆಲ್ಲ ಗಾಡಿ ಎತ್ತು ಗಾಡಿ ಇರೋರೇ ಅದಕ್ಕೆ ತುಂಬಿಸ್ಕೊಂಡು ತಗೊಂಡು ಬಂದುಬಿಡ್ತಾರೆ. ಎಲ್ಲರೂ ಕೊಂಡ್ಗಳನ್ನ ಹಾಕ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ನಾವು ನಮ್ಮ ಮನೆಯವರೆಲ್ಲ ಒಟ್ಟಿಗೆ ದೇವಸ್ಥಾನ ಸಂಜೆ ಅಲ್ವಾ, ಫುಲ್ ಎಲ್ಲ ರಶ್ ಆಗಿತ್ತು. ನಾವು ನಮ್ಮ ನಾದಿನಿ, ನಾವು ನಮ್ಮ ನಾದಿನಿ ಮಕ್ಕಳು, ನಮ್ಮ ಅತ್ತೆ ಎಲ್ಲ ಒಟ್ಟಿಗೆ ಎಲ್ಲ ನಿಂತ್ಕೊಂಡು ದೇವಸ್ಥಾನ ದರ್ಶನ ಮಾಡ್ಕೊಂಡು ಆಮೇಲೆ ಮನೆಗೆ ಹೋಗೋಣ, ಅಡುಗೆ ಎಲ್ಲ ಆಗೈತಲ್ಲ ಅಂದ್ಬಿಟ್ಟು ಕೊಂಡಕ್ಕೆ ಬೆಂಕಿ ಹಚ್ಚೋವರೆಗೂ ಇರೋಣ ಅಂದ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿ ದರ್ಶನಕ್ಕೆ ಅಂದ್ಬಿಟ್ಟು ಲೈನಲ್ಲಿ ನಿಂತ್ಕೊಂಡಿದ್ವಿ. ಜನ ತುಂಬ ರಶ್ ಆಗ್ಬಿಟ್ಟಿದ್ರು ನೋಡಿ. ಒಳಗಡೆ ಹೋಗಿ ದರ್ಶನ ಎಲ್ಲ ಮುಗಿಸ್ಕೊಂಡು ಆಚೆಗೆ ಬಂದು ನೆಂಟರಿಗೆಲ್ಲ ಊಟ ಬಡಿಸೋ ಅಷ್ಟ್ರಲ್ಲಿ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ. ಎಲ್ಲರಿಗೂ ಊಟ ಎಲ್ಲ ಬಡಿಸಿ ನಾವು ಊಟ ಮಾಡೋ ಅಷ್ಟರಲ್ಲೇ ಲೇಟ್ ಆಗೇ ಹೋಯಿತು. ಮುಗಿಸ್ಕೊಂಡು ಒಂದು ರೌಂಡ್ ಜಾತ್ರೆಗೆ ಹೋಗೋಣ ಅಂದ್ಬಿಟ್ಟು ನಾವು ಊಟ ಮಾಡೋಷ್ಟರಲ್ಲೇ ಲೇಟ್ ಆಗ್ಬಿಟ್ಟಿತ್ತು ತುಂಬ. ಊಟ ಮುಗಿಸ್ಕೊಂಡು ಜಾತ್ರೆಗೆ ಹೋದ್ವಿ. ಇದು ಕೊಂಡಕ್ಕೆ ಬೆಂಕಿ ಹಚ್ಚೋ ವಿಡಿಯೋ. ನಾನು ನನ್ನ ಫ್ರೆಂಡ್ ಬಂದ್ಲು ಅಂತ ನಮ್ಮ ಅಕ್ಕನ ಮನೆಗೆ ಕರ್ಕೊಂಡೋಗಿದ್ದೆ. ನನ್ನ ತಂಗಿ ವಿಡಿಯೋ ಮಾಡ್ಕೊಂಡಿದ್ಲು, ಅದನ್ನು ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ದೇವಸ್ಥಾನದ ಹಿಂಭಾಗದಿಂದ ಅನ್ನ ಸಾಂಬಾರು ಮಾಡ್ತಾರೆ ದೊಡ್ಡ ದೊಡ್ಡ ಮಡಿಕೆಯಲ್ಲಿ. ಅಲ್ಲಿ ಹಚ್ಚಿರೋ ಒಲೆಯಿಂದನೇ ಫಸ್ಟು ಬೆಂಕಿ ಹಚ್ಕೊಂಡು ತಗೊಂಡೋಗಿ ಮುಂಗೊಂಡದ ಹತ್ರ ಕೊಂಡಕ್ಕೆ ಬೆಂಕಿ ಹಚ್ತಾರೆ. ಅಪ್ಪನ ಜೊತೆ ಕರ್ಕೊಂಡು ಎಳವಾರ ಮತ್ತು ಕೊಂಟು ಎಲ್ಲ ತಗೊಂಡು ಅವರು ಬರ್ತಾಯಿದ್ರು. ವರ್ಷ ವರ್ಷವೂ ತುಂಬ ಚೆನ್ನಾಗಿರುತ್ತೆ ಜಾತ್ರೆ, ನೋಡೋದೇ ಒಂದು ಖುಷಿ ನಮಗಂತೂ. ನಮ್ಮ ಮಕ್ಕಳಂತೂ ವರ್ಷ ವರ್ಷ ಹೋಗ್ಲೇಬೇಕು ಕಣಮ್ಮ ಅಂತ ಅಂದ್ಬಿಟ್ಟು ಅಷ್ಟು ಖುಷಿ ಪಡ್ತಾರೆ. ಚೆನ್ನಾಗಿರುತ್ತೆ. ಬೆಂಗಳೂರಲ್ಲೇ ಇದ್ದು ಇದ್ದು ಬೇಜಾರಾಗಿರುತ್ತಲ್ವ, ಹಿಂಗಾಗಿ ವರ್ಷಕ್ಕೊಂದು ಹೋದರೆ ನಮಗೂ ತುಂಬ ಖುಷಿ ಆಗುತ್ತೆ. ಹಂಗಾಗಿ ಎಲ್ಲ ನೋಡಿಕೊಂಡು ಬಂದ್ವಿ ಮನೆಗೆಲ್ಲ. ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡಿದ್ವಿ. ಯಾಕಂದರೆ ಬೆಳಗ್ಗೆಯಿಂದ ಬೆಳಗ್ಗೆನೇ ಬೆಂಗಳೂರಿಂದ ಬಂದು ಅಡುಗೆ ಎಲ್ಲ ಮಾಡಿ ಎಲ್ಲ ನೆಂಟರುಗಳು ಊಟ ಬಡಿಸಿ ನಾವು ಎಲ್ಲ ಊಟ ಮುಗಿಸೋ ಅಷ್ಟರಲ್ಲಿ ಮಧ್ಯರಾತ್ರಿ ಆಯಿತು. ಅವರೆಲ್ಲ ನಮ್ಮ ಅಕ್ಕನ ಮಕ್ಕಳು, ಒಂದು ದೊಡ್ಡ ಅಕ್ಕನ ಮಗಳು, ಎರಡನೇ ಅಕ್ಕನ ಮಗಳು ಎಲ್ಲ ಇದ್ದರು. ಇವ್ರು ನಮ್ಮ ದೊಡ್ಡಪ್ಪನ ಮಗ, ನಮ್ಮ ಅಣ್ಣ. ಅವರು ಊರಿಗೆ ಹೋಗ್ತಾಯಿದ್ರು. ಅವ್ರು ನಮ್ಮ ದೊಡ್ಡ ಅಕ್ಕನೂ ಅಷ್ಟೇ, ನಾನು ನಾಳೆ ಬರ್ತೀನಿ ಅಂತ ಹೇಳ್ಬಿಟ್ಟು ಅವಳು ಹೊರಟ್ಲು. ಸರಿ, ಅವರೆಲ್ಲ ಕಳಿಸ್ಬಿಟ್ಟು ನಾವು ಮತ್ತೆ ನೈಟು ಜಾತ್ರೆಗೆ ಬಂದ್ವಿ. ಕೊಂಡು ಬೆಂಕಿ ಹಚ್ಚಿದ್ರಲ್ವ, ಅದು ಉರಿದು ತರುತ್ತಲ್ಲ, ಚೆನ್ನಾಗಿರುತ್ತೆ, ನೋಡ್ಕೊಂಬರೋಣ ಒಂದು ರೌಂಡು ಅಂದ್ಬಿಟ್ಟು ಎಲ್ಲರೂ ಬಂದ್ವಿ.
ನಮ್ಮ ಅಕ್ಕ ದೊಡ್ಡ ಅಕ್ಕ ಊರಿಗೆ ಹೋದ್ಲು. ನಮ್ಮ ಎರಡನೇ ಅಕ್ಕ, ನಾನು ಮತ್ತು ನನ್ನ ತಂಗಿ, ನಮ್ಮ ಅಕ್ಕನ ಮಕ್ಕಳು, ನಮ್ಮ ನಾದಿನಿ, ನಮ್ಮ ಅತ್ತೆ ಎಲ್ಲರೂ ಒಂದು ರೌಂಡ್ ಬಂದ್ವಿ, ನೋಡ್ಕೊಂಡು ಹಂಗೆ ಹೋಗೋಣ, ಅದು ಬೆಂಕಿ ಉರಿತಾ ಇರುತ್ತಲ್ವ, ಚೆನ್ನಾಗಿರುತ್ತೆ ನೋಡೋಕ್ಕೆ ಅಂತ. ಅಲ್ಲಿ ಲಾಸ್ಟಲ್ಲಿ ನಾವು ಏನು ನೋಡಿದ್ವಿ ಅಂದರೆ ಎರಡು ಕುರಿಗಳು, ಅಂದರೆ ಬನ್ನೂರು ಕುರಿ ಅಂತೆ ಅದು. ಎರಡು ಕುರಿಗಳಿಗೆ ಚೆನ್ನಾಗಿ ಅಲಂಕಾರ ಮಾಡಿಕೊಂಡು ಜೊತೆಗೆ ಅದರಲ್ಲಿ ಒಂದು ಕೊಂಟನ್ನ ಅದಕ್ಕೆ ಎಳವನ್ ಹಾಕ್ಕೊಂಡು ಕರ್ಕೊಂಬಂದಿದ್ರು. ತುಂಬ ಚೆನ್ನಾಗೆಲ್ಲ ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ರು. ನಾವು ಏನು ಕರ್ಕೊಂಡು ಬರ್ತಿದ್ದಾರೆ ಅಂತ ಅಂದ್ಬಿಟ್ಟು ನೋಡೋಣ ಅಂದ್ಬಿಟ್ಟು ಹತ್ರ ಹೋದ್ವಿ ನಾವೂ. ನಾವು ಮಾಮೂಲಿ ಎತ್ತುಗಳು ಮತ್ತು ಗಾಡೀಲಿ ತಗೊಬರ್ಬೇಕಿದ್ರೆ ಒಂದೊಂದು ಊರವ್ರು ಒಂದೊಂದು ಊರವರು ಟಮಟೆ ಅವ್ರನ್ನೆಲ್ಲ ಕರ್ಕೊಂಡು ಡ್ಯಾನ್ಸ್ ಎಲ್ಲ ಮಾಡಿಕೊಂಡು ಜೋರಾಗಿ ಬರ್ತಾರೆ. ನಾನು ಹಂಗೆ ಇರಬೇಕು ಅಂತ ನಾವು ಅಂದ್ಕೊಂಡಿದ್ವಿ. ಆಮೇಲೆ ಸರಿ ಮುಂದೆ ಬರಲಿ ನೋಡೋಣ ಅಂತ ಅಂದ್ಬಿಟ್ಟು ಹಾಗೆ ಎಲ್ಲರೂ ಅಲ್ಲೇ ಕೊಂಡದ ಹತ್ರನೇ ನಿಂತ್ಕೊಂಡಿದ್ವಿ, ಸುತ್ತ ಎಲ್ಲ ನೋಡ್ತಾ ಇದ್ವಿ. ನೈಟ್ ಫುಲ್ ಎಲ್ಲ ಫುಲ್ ಜಾಸ್ತಿ ಜನ ಸೇರ್ತಾರೆ, ಎಲ್ಲೆಲ್ಲಿಂದ ಬರ್ತಾರೆ ಅಂತಲೇ ಗೊತ್ತಿಲ್ಲ, ಅಷ್ಟು ಜನ ಬರ್ತಾರೆ. ಇಡೀ ಸ್ಟೇಟಲ್ಲೇ ನಂಬರ್ ಒನ್ ಜಾತ್ರೆ ಇದು. ಯಾಕಂದರೆ ಅಷ್ಟು ಕೊಂಟು ಸೇರುತ್ತೆ, ಅಷ್ಟು ಜನನೂ ಸೇರ್ತಾರೆ, ಫುಲ್ಲು ಜನ ಇರ್ತಾರೆ. ಹಂಗಾಗಿ ಸರಿ ಅಂದ್ಬಿಟ್ಟೆಲ್ಲ ನೋಡಿಕೊಂಡು ನೋಡಿ ಅಷ್ಟು ಎಲ್ಲ ಡ್ಯಾನ್ಸ್ ಮಾಡ್ತಾರೆ. ನಾವು ನಾವು ಪಕ್ಕದಲ್ಲೇ ನಿಂತಿದ್ವಿ, ನೋಡಿಕೊಂಡು ಸರಿ ಏನಿದೆ ನೋಡೋಣ ಅಂದ್ಬಿಟ್ಟು ನಾವು ಅಲ್ಲೇ ನಿಂತ್ಕೊಂಡಿದ್ವಿ. ಆಮೇಲೆ ಮುಂದೆ ಮುಂದಕ್ಕೆ ಬಂದಮೇಲೆ ನಮಗೆ ಗೊತ್ತಾಯಿತು ಅದು ಎರಡು ಕುರಿಗಳನ್ನ ಕರ್ಕೊಂಬಂದಿದ್ದಾರೆ, ಅದರಲ್ಲಿ ಎಳವರ ಹಾಕ್ಕೊಂಡು ಕೊಂಟನ್ನ ಅಂತ ಅಂತ ಅಂದ್ಕೊಂಡ್ವಿ, ನೋಡಿದ್ವಿ. ಅದನ್ನು ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾವು ಅಲ್ಲೇ ನಿಂತಿದ್ದೆ. ತೋರಿಸ್ತೀನಿ ರೀ ನಿಮ್ಗೆ, ಅದು ಕಾಣಿಸ್ತಾ ಇಲ್ಲ, ಯಾಕಂದರೆ ಸಿಕ್ಕಾಪಟ್ಟೆ ಜನ ಇದ್ದರು ಅಲ್ಲಿ, ನನಗೆ ವೀಡಿಯೋ ಮಾಡ್ಕೊಳ್ಳೋಕ್ಕೂ ಆಗ್ತಾಯಿರಲಿಲ್ಲ. ನೋಡಿ ಇದೇ ಎರಡು ಅದು ಕುರಿಗಳು. ನಾನು ಆಮೇಲೆ ಸ್ವಲ್ಪ ಜಾಗ ಮಾಡಿಕೊಂಡು ಸೈಡ್ ಕೇಳ್ಕೊಂಡು ಹೋಗಿ ವೀಡಿಯೋ ಮಾಡಿಕೊಂಡೆ. ನೋಡಿ ಎಷ್ಟು ಮುದ್ದು ಮುದ್ದಾಗಿದೆ ಅಂತ. ತುಂಬ ಜನ ಅದನ್ನ ನೋಡೋಕ್ಕೆ ಅಂತಲೇ ಖುಷಿ ಪಡ್ತಾಯಿದ್ರು, ಮತ್ತು ಜೊತೆಗೆಲ್ಲ ಕ್ಯೂ ನಿಂತಿದ್ರು ಫೋಟೋ ತಗೊಳ್ಳೋಕ್ಕೆ, ವೀಡಿಯೋ ತಗೊಳ್ಳೋಕ್ಕೆ ಅಂತೆಲ್ಲ. ಎಲ್ಲ ಕೊಂಡು ಸರಿ ಮನೆಗೆ ಹೋಗೋಣ, ಬೆಳಗ್ಗೆ ಒಂದು ಸರಿ ಬೆಳಗ್ಗೆ ಕೊಂಡಾಯ ಇರ್ತಾರಲ್ವ, ಕೊಂಡಾಯೋದು ನೋಡೋಕೆ ಬೇಗ ಬರಬೇಕಲ್ವ ಅಂದ್ಬಿಟ್ಟು ಅಷ್ಟರಲ್ಲೇ ಮಧ್ಯರಾತ್ರಿ ಆಯಿತು. ಒಂದು ರೌಂಡ್ ಹಂಗೆ ಎಲ್ಲ ಜಾತ್ರೆ ಸುತ್ತಾಡಿಕೊಂಡು ನೋಡಿಕೊಂಡು ನಮ್ಮ ಅಕ್ಕನ ಮಗಳು ಕಿವಿಗೆ ತಗೋತಾ ಇದ್ಲು. ಅಲ್ಲೇ ಜುಮ್ಕಿ ಎಲ್ಲ ಚೆನ್ನಾಗಿತ್ತಲ್ವ, ಹಾಗಾಗಿ ಚೆನ್ನಾಗಿದೆ ಅಂದ್ಬಿಟ್ಟು ನೋಡ್ತಾಯಿದ್ರು. ಹಾಗೆ ಜಾತ್ರೆ ಬೀದಿಯೆಲ್ಲ ಒಂದು ರೌಂಡ್ ನೋಡಿಕೊಂಡು ಏನೇನಿದೆ ಏನು ಅಂತ ಮಕ್ಳನ್ನ ಬೆಳೆಯಾಗ ಏನಾದರೂ ಕೊಡ್ಸೋಕೆ ನೋಡ್ಕೊಂಡು ಹೋಗೋಣ ಏನೇನಿದೆ ಅಂತ ಒಂದು ರೌಂಡ್ ಎಲ್ಲ ಸುತ್ತಾಡ್ಕೊಂಡು ನೋಡ್ಕೊಂಡು ಹೋದ್ವಿ. ಬೆಳಗ್ಗೆಲ್ಲಿ ಫುಲ್ ರಶ್ ಆಗಿಬಿಡುತ್ತೆ ಅಂದ್ಬಿಟ್ಟು ನೋಡ್ಕೊಂಡು ಒಂದು ರೌಂಡು ಏನೇನಿದೆ ಅಂತೆಲ್ಲ ನೋಡ್ಕೊಂಡು ಹಂಗೆ ಹೋಗ್ತಾ ಹೋಗ್ತಾ ಮನೆಗೆ ಹೋಗೋಣ, ನಾಳೆ ಬಂದು ತೊಗೊಂಡ್ರಾಯ್ತು ಅಂತ ಬಂದ್ವಿ. ಬಂದು ಸ್ವಲ್ಪ ಹೊತ್ತು ಮಲಗಿದ್ದು, ಬೆಳಗ್ಗೆ ಎದ್ದು ಅಂದರೆ ಮೂರು ಗಂಟೆ ರಾತ್ರಿಗೇ ಹೊಳೆ ಹತ್ರ ಹೋಗ್ತಾರೆ. ಅಲ್ಲಿ ಕಾವೇರಿ ನೀರು ಡ್ಯಾಮ್ದು, ನಮ್ಮ ಅಕ್ಕ ಊರ ಹತ್ರ ಡ್ಯಾಮ್ ಇದೆ, ಇಗ್ಗಲೂರು ಡ್ಯಾಮ್ ಅಂತ, ಆ ನೀರು ಹೊಳೆ ಹೋಗುತ್ತೆ ಒಂದು ದೊಡ್ಡದು. ಅಲ್ಲಿ ಬಾಯಿ ಬೀಗ ಹಾಕ್ಸ್ಕೊಳ್ಳೋರೆಲ್ಲ ಬೆಳಗ್ಗೆ ಮೂರು ಗಂಟೆಗೆ ಹೋಗಬೇಕು. ಮೂರು ಗಂಟೆಗೇ ದೇವ್ರ ಹತ್ರ ಹೋಗ್ಬಿಟ್ಟು ಅಲ್ಲಿ ಬಾಯಿ ಬೀಗ ಹಾಕ್ಸ್ಕೊಂಡು ದೇವ್ರನ್ನ ಅಲ್ಲಿಂದ ಒಳಮೆಟ್ಸ್ಕೊಂಡು ಕರ್ಕೊಂಬಂದು ಹೆಣ್ಣು ದೇವ್ರ ದೇವಸ್ಥಾನ ಇದೆ ಅಲ್ಲಿಗೆ ಹೋಗ್ತಾರೆ.
ಅಲ್ಲಿಂದ ವಾಪಸ್ಸು ಬಸಪ್ಪ ಮತ್ತು ಜೊತೆಗೆ ಕೊಂಡ ಆಯೋರು ಇರ್ತಾರಲ್ಲ, ಅವ್ರನ್ನ ವಾಪಸ್ಸು ಅಲ್ಲಿಂದ ಹೆಣ್ದೇವ್ರ ಹತ್ರ ಒಪ್ಪಿಗೆ ತೊಗೊಂಡು ವಾಪಸ್ ಮತ್ತೆ ದೇವಸ್ಥಾನ ಹತ್ರ ಹೋಗ್ತಾರೆ. ನಾವು ಬೆಳಗ್ಗೆ ಸರಿ ಅಲ್ಲಿ ದೇವ್ರ ಹತ್ರ ಒಂದು ಈಡಿಗೆ ಹೊಡೆಯೋಣ ಅಂತಂದ್ಲು ಅಕ್ಕ. ಹಾಗಾಗಿ ನಮ್ಮ ಅಕ್ಕನ ಮನೆ ರೋಡ್ ಸೈಡೇ ಇರೋದು, ರೋಡಲ್ಲೇ ತಗೊಂಡು ಹೋಗ್ತಾಯಿದ್ರು ದೇವ್ರನ್ನ ಮತ್ತು ಬಸಪ್ಪ ಎಲ್ಲರನ್ನೂ. ಸರಿ ಅಂದ್ಬಿಟ್ಟು ಎಲ್ಲರೂ ಅಲ್ಲೇ ನಿಂತ್ಕೊಂಡು ನೋಡ್ತಾಯಿದ್ವಿ. ಇದೇ ಬಸಪ್ಪ ಅದು ನಮ್ಮ ಅಕ್ಕವ್ರೂರಲ್ಲಿ ಬಸವರನ ದೇವಸ್ಥಾನಕ್ಕೆ ಬಿಟ್ಟಿರೋ ಬಸಪ್ಪ ಇದೇನೆ. ಜೊತೆಗೆ ಅವರು ತಲೆಗೆ ಕೆಂಪು ಟವಲ್ ಸುತ್ಕೊಂಡಿದ್ದಾರೆ, ಹಿಂದೆಗಡೆ ಕಾಣಿಸ್ತಾ ಇದ್ದಾರೆ ನೋಡಿ ನಿಮಗೆ. ಛತ್ರಿ ಹಿಡ್ತಾರಲ್ಲ, ಒಂಬಾಳೆ ಹಿಡ್ದಿರೋದು ಹಿಂದೆ ಅವರೇ ಈ ಸರಿ ಕೊಂಡಾಯೋರು. ನೋ ಅವರೇನೆ ಫುಲ್ಲು ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅವರೇ ಈ ಸರಿ ಕೊಂಡಾಯೋರು. ಅವ್ರನ್ನ ಹೆಣ್ದೇವ್ರ ದೇವಸ್ಥಾನ ಹತ್ರ ಹೋಗ್ಬಿಟ್ಟು ಒಪ್ಪಿಗೆ ತೊಗೊಂಡು ವಾಪಸ್ ಕರ್ಕೊಂಡು ಬರ್ತಾರೆ. ಅಲ್ಲಿಂದ ಬಂದು ಸರಿ ಜಾತ್ರೆಗೆ ಬಂದು ವಾಪಸ್ ಹೋಗೋಣ ಕೊಂಡ ನೋಡೋಕ್ಕೆ ಅಂತ ಹೋದ್ವಿ. ಅಲ್ಲಿ ನೋಡಿದ್ರೆ ಫುಲ್ಲು ರಶ್ಶು. ನಾವು ವರ್ಷ ವರ್ಷ ನೋಡಬೇಕು ನೋಡಬೇಕು ಅಂತ ಅಂದ್ಕೊತೀವಿ, ಬಟ್ ನೋಡೋಕ್ಕೆ ಆಗಲ್ಲ. ಯಾಕಂದರೆ ಮೂರು ಗಂಟೆಯಿಂದ ಐದು ಗಂಟೆಯಿಂದ ನಾಲ್ಕು ಗಂಟೆಯಿಂದನೇ ಫ್ರಂಟಲ್ಲಿ ಜಾಗ ಹಿಡ್ಕೊಂಬಿಟ್ಟಿರ್ತಾರೆ. ಪೊಲೀಸು ಫುಲ್ಲು ಬಿಗಿ ಬಂದೋಬಸ್ತ್ ಮಾಡಿರ್ತಾರೆ, ಬ್ಯಾರಿಕೇಟೆಲ್ಲ ಹಾಕಿ. ಆದ್ರೂ ಎಷ್ಟೇ ಮುಂದೆ ನಿಂತ್ಕೊಂಡ್ರು ನೋಡಿ ಬಿಲ್ಡಿಂಗ್ ಮೇಲೆ, ಮರದ ಮೇಲೆ, ಆ ಟೆಂಪೋಗಳ ಮೇಲೆ ಎಲ್ಲ ಕಡೆಯೂ ಜನ ಇರ್ತಾರೆ. ನಾವು ಯಾವ ವರ್ಷವೂ ಕೊಂಡ ಹತ್ರದಿಂದ ನೋಡೋಕ್ಕೆ ಆಗಲಿಲ್ಲ. ಯಾಕಂದರೆ ಕೊಂಡ ಆಯೋಗ ಬರೋವರೆಗೂ ಸುಮ್ಮನೆ ನಿಂತಿರ್ತಾರೆ. ಬಂದಾಗ ಏನು ಮಾಡ್ತಾರೆ, ಫುಲ್ಲು ಎಲ್ಲರನ್ನೂ ನೂಕ್ಬಿಡ್ತಾರೆ.
ನಾವು ಮುಂದೆ ಹೋದ್ವಿ ನೋಡೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಗ್ಯಾಪ್ ಮಾಡಿಕೊಂಡು, ಆದರೂ ಆಗಲಿಲ್ಲ. ಫುಲ್ ಎಲ್ಲ ನೋಡಿ ಹುಡುಗರುಗಳು ಎಲ್ಲ ಫುಲ್ಲು ಅಲ್ಲಿ ಬ್ಯಾರಿಕೇಡ್ ಹಾಕಿದ್ರೆ ಅದರಿಂದ ಮುಂದೆ ಇರೋದು ಕೊಂಡ.
ದೇವರು ತಗೊಬಂದು ಅಲ್ಲಿ ಒಳಗಡೆಯಿಂದ ಮೂರು ಸುತ್ತು ಬಂದು ಆಮೇಲೆ ಕೊಂಡ ಆಯ್ತಾರೆ.
ಆದ್ರೂ ಪೊಲೀಸ್ ಎಷ್ಟೇ ಬಿಗಿ ಬಂದೋಬಸ್ತ್ ಮಾಡಿದ್ರೂ ಲಾಸ್ಟ್ ಲಾಸ್ಟ್ಗೆ ಅವ್ರು ಕೊಂಡ ಆಯೋ ಟೈಮ್ಗೆ ಎಲ್ಲ ಮುಂದೆ ನೂಕ್ಬಿಡ್ತಾರೆ.
ಪೂರ್ವಿ.
ಹಂಗಾಗಿ ಈ ಸರಿ ಸ್ವಲ್ಪ ಜನಕ್ಕೆ ಒದೆನೂ ಬೀಳ್ತು. ಏಕೆಂದರೆ ದೇವ್ರು ಬರೋ ಟೈಮ್ಗೆ ಬ್ಯಾರಿಕೇಡ್ ಹಾಕಿದ್ದನ್ನ ಏನು ಮಾಡಿದ್ರು ಅವರು, ನೂಕ್ಬಿಟ್ಟು ಮುಂದೆ ಹೋಗ್ಬಿಡೋಣ ಸ್ವಲ್ಪ ಜಾಗ ಸಿಗುತ್ತೆ ಅಂದ್ಬಿಟ್ಟು ನೋಡಿ ಹಿಂಗೆ ದೇವ್ರನ್ನ ತೊಗೊಂಡು ಬಂದು ಮೂರು ಸುತ್ತು ಕೊಂಡು ಸುತ್ತ ಮೂರು ಸುತ್ತು ಬರ್ತಾರೆ ಬಸಪ್ಪ. ಮತ್ತು ನೋಡಿ ಬಸಪ್ಪನ ಕರ್ಕೊಂಡು ಹೋಗ್ತಿದ್ದಾರೆ. ಜೊತೆಗೆ ಕಳಸ ತೊಗೊಂಡಿರ್ತಾರಲ್ಲ ಅವರು, ಕೊಂಡ ಆಯೋರು ಎಲ್ಲರೂ ಮೂರು ಸುತ್ತು ಬಂದು ಆಮೇಲೆ ಅವ್ರ ಕೈಲಿ ಕಳಸನ ಕೊಡ್ತಾರೆ. ಕಳಸ ಕೊಟ್ಟಿದ್ದಾದಮೇಲೆ ಅವರು ಅವ್ರ ಮೈ ಮೇಲೆ ದೇವ್ರು ಬರುತ್ತೆ, ಆವಾಗ ಅವರು ಕೊಂಡನ ಆಯ್ತಾರೆ. ಹಂಗಾಗಿ ನೋಡಿ ನಂಗೆ ಸ್ವಲ್ಪ ಹತ್ರ ಹೋಗಿ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡಿದೆ, ಆದರೂ ಆಗಿಲ್ಲ ವೀಡಿಯೋ ಮಾಡ್ಕೊಳ್ಳೋಕ್ಕೆ, ನೂಗ್ತಾನೆ ಇದ್ದರು. ಸ್ವಲ್ಪ ಹೆಂಗೋ ಗ್ಯಾಪ್ ಮಾಡ್ಕೊಂಡು ಹೋಗಿ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಆದರೆ ಕೊಂಡಾಯವರೆಗೂ ನಿಂತ್ಕೊಂಡಂತೂ ನೋಡೋಕ್ಕಂತೂ ಬಿಡಲ್ಲ, ಅಲ್ಲಿ ಅಷ್ಟು ನೂಕಾಡ್ಬಿಡ್ತಾರೆ. ಈ ಸರಿ ಹಂಗೆ ಮಾಡಿನೇ ಅವರು ಸ್ವಲ್ಪ ಜನಕ್ಕೆ ಕೊಟ್ಟರು, ಪೊಲೀಸ್ನವರು ಒದೆನ ಹೊಡೆಸ್ಕೊಂಡ್ರು. ಅಷ್ಟರಲ್ಲಿ ನಾನು ಹಿಂದೆ ಬಂದೆ, ಬೇರೆಯವರು ವೀಡಿಯೋ ಮಾಡಿದ್ನ.
ಕೊಂಡ ಆದಿದ್ದಾದಮೇಲೆ ಅದೇ ನಾನು ಆವಾಗಲೇ ಹೇಳಿದ್ನಲ್ವ, ಹಳ್ಳೆಲ್ಲ ಹಾಕ್ತೀವಿ ಕೊಂಡಕ್ಕೆ ಅಂತ ಹರಕೆ ಮಾಡ್ಕೊಂಡಿರ್ತಾರೆ ತುಂಬ ಜನ. ಅವರೆಲ್ಲರೂ ಅವಾಗ ಕೊಂಡದ ಹತ್ರ ಸ ಪೂಜೆ ಮಾಡ್ಕೊಂಡು ಕಣ್ಕಡಿ ಕರ್ಪೂರ ಹಚ್ಚಿ ಪೂಜೆ ಮಾಡಿ ಹಳ್ಳೆಲ್ಲ ಹಾಕಿದ್ರು. ನಾವು ಎಲ್ಲ ಹಾಕ್ಬಿಟ್ಟು ಮನೆಗೆ ಬಂದ್ವಿ. ಮನೆಗೆ ಬಂದು ಎಲ್ಲ ತಿಂಡಿ ಮುಗಿಸ್ಕೊಳ್ಳೋಣ, ಮಧ್ಯಾಹ್ನ ಮತ್ತೆ ನೆಕ್ಸ್ಟ್ ಡೇ ಏನಿರುತ್ತೆ ಕೊಂಡ ಫಸ್ಟು ಎಳ ಎಳವಾರ ಎಲ್ಲ ತಂದು ಕೊಂಟೆಲ್ಲ ಹಾಕಿದಾದ್ಮೇಲೆ ನೆಕ್ಸ್ಟ್ ಡೇನೇ ತೇರು ಮತ್ತು ತೆಪ್ಪ ಇರುತ್ತೆ. ಹಂಗಾಗಿ ನೆಂಟರು ಅವತ್ತು ಬರ್ತಾರಲ್ಲ ಅಂದ್ಬಿಟ್ಟು ಫಸ್ಟ್ ಟಿಫನ್ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನಕ್ಕೆ ಅಡುಗೆ ರೆಡಿ ಮಾಡೋಣ ಅಂದ್ಬಿಟ್ಟು ಎಲ್ಲರಿಗೂ ತಿಂಡಿ ಹಾಕ್ಕೊಂಡು ಕೊಟ್ವಿ. ತಿಂಡಿ ಹಾಕ್ಕೊಂಡು ಕೊಟ್ಟು ಅಡುಗೆಗೆಲ್ಲ ರೆಡಿ ಮಾಡಿ ಮಧ್ಯ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಟೈಮ್ ಸಿಕ್ಕಲಿಲ್ಲ ನನಗೆ. ಅಷ್ಟರಲ್ಲಿ ಮಧ್ಯಾಹ್ನ ಆಗೇ ಹೋಯಿತು. ತೇರು ಮುಗಿಸ್ಕೊಂಡು ಹೋಗೋಣ, ಇನ್ನು ಬೆಂಗ್ಳೂರಿಗೆ ಹೋಗೋಕೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ಬಂದ್ವಿ. ಬಂದು ತೇರು ಮುಗಿಸ್ಕೊಂಡು ಅಕ್ಕ ಬಳೆ ಹಾಕ್ಸ್ಕೊಂಡು ಹೋಗ್ರಿ ಅಂತಂದ್ಲು. ಅಕ್ಕನೇ ಬಳೆ ಹಾಕ್ಸ್ಕೊಂಡು ಕೊಟ್ಟಳು. ದಿಂಡಿನ ಬಳೆಯಲ್ಲಿ ತುಂಬ ಚೆನ್ನಾಗಿರುತ್ತೆ, ಹಾಗಾಗಿ ನನಗೆ ಇಷ್ಟ ದಿಂಡಿನ ಬಳೆ ಅಂದರೆ. ಅದಕ್ಕೆ ಬಳೆ ಹಾಕ್ಸ್ಕೊಂಡೋಗಿ ಅಂದ್ಬಿಟ್ಟು ನನಗೆ ಮತ್ತು ನಮ್ಮ ನಾದಿನಿಗೆ ನಮ್ಮ ತಂಗಿಗೆ ಎಲ್ಲರಿಗೂ ಬಳೆ ಹಾಕ್ಸ್ಕೊಂಡು ಕೊಟ್ಟಳು. ನಾನು ಬೇಗ ಹೋಗಬೇಕು, ಟೈಮ್ ಆಗುತ್ತೆ ಅನ್ನೋದ್ರಿಂದ ನಾನು ಮತ್ತು ನಮ್ಮ ನಾದಿನಿಯವರು, ನಮ್ಮ ಅಕ್ಕ, ನಮ್ಮ ನನ್ನ ಮಗಳೆಲ್ಲ ಸೇರಿ ಹಾಕ್ಸ್ಕೊಂಡ್ವಿ. ಹಾಕ್ಸ್ಕೊಂಡು ಬಳೆನೆಲ್ಲ ಒಂದು ರೌಂಡ್ ಹಂಗೆ ಏನಾದರೂ ತೊಗೊಳೋದಕ್ಕಿತ್ತಲ್ವ, ಹಂಗೆ ತೊಗೊಂಡೋಗೋಣ ಅಂದ್ಬಿಟ್ಟು ಹೋದ್ವಿ. ಅವಳು ನನ್ನ ತಂಗಿ, ಅವ್ರು ನನ್ನ ತಂಗಿ ವಾರ್ಗಿತ್ತಿ ಅಂದರೆ ನಮ್ಮ ತಂಗಿನ ಮೈದುನ ಹೆಂಡ್ತಿ, ಅವರು ಎಲ್ಲ ಜೊತೆಯಲ್ಲೇ ಬಂದ್ವಿ. ಬಂದು ಲಾಸ್ಟಲ್ಲೆಲ್ಲ ಹೊರಡ್ತೀವಲ್ಲ ಅಂದ್ಬಿಟ್ಟು ಒಂದು ಗ್ರೂಪ್ ಫ್ಯಾಮಿಲಿ ಫೋಟೋ ತಗೊಳ್ಳೋಣ ಅಂದ್ಬಿಟ್ಟು ಎಲ್ಲ ಕೂತ್ಕೊಂಡ್ವಿ. ನಮ್ಮ ಅಕ್ಕ, ನಮ್ಮ ಅಜ್ಜಿ, ಇವರು ನಮ್ಮ ಅಮ್ಮನ ಅಮ್ಮ, ಅವರು ಗ್ರೀನ್ ಸ್ಯಾರಿ ಹಾಕೊಂಡಿರೋದು ನಮ್ಮ ಅಜ್ಜಿ, ಮತ್ತು ನಮ್ಮ ಅಕ್ಕನ ಮಕ್ಕಳು, ನಮ್ಮ ಮಕ್ಕಳು, ನಮ್ಮ ನಾದಿನಿ, ನಮ್ಮ ಅತ್ತೆ, ನಮ್ಮ ಮಾವ, ನಮ್ಮ ನಾದಿನಿ ಮಕ್ಕಳು, ನಮ್ಮ ನಮ್ಮ ನಾದಿನಿ ಮಗನ ಫ್ರೆಂಡು ಬಂದಿದ್ದ, ನಮ್ಮ ಮನೆಯವರೆಲ್ಲ ಸೇರಿ ಒಂದು ಗ್ರೂಪ್ ಫೋಟೋ ತಗೊಳ್ಳೋಣ ಅಂದ್ಬಿಟ್ಟು ಎಲ್ಲ ಗ್ರೂಪ್ ಫೋಟೋ ತಗೊಂಡ್ವಿ. ಏನೂ ತಗೊಂಡಿರಲಿಲ್ಲ ಜಾತ್ರೆಯಲ್ಲಿ. ಸರಿ ಲಾಸ್ಟಲ್ಲಿ ಹೋಗುವಾಗ ಹಂಗೆ ತಗೊಂಡೋಗೋಣ ಅಂದ್ಬಿಟ್ಟು ನಾನು ಮತ್ತು ಮಕ್ಕಳೆಲ್ಲರೂ ಹೋಗ್ಬಿಟ್ಟು ಒಂದು ರೌಂಡ್ ಎಲ್ಲ ನೋಡ್ಕೊಂಡು ಬಂದ್ವಿ. ಏನೇನು ಇಷ್ಟ ಆಗುತ್ತೆ ಅದು ತಗೊಳ್ಳೋಣ ಅಂತ ಅಂದ್ಬಿಟ್ಟು. ಬಳೆಗಳು ಮತ್ತು ಆಟ ಸಾಮಾನುಗಳು ಎಲ್ಲ ತುಂಬ ಥರ ವೆರೈಟಿ ವೆರೈಟಿ ಎಲ್ಲ ಸರಗಳು, ಕಿವಿ ಜುಮ್ಕಿ ಏನೇನು ಬೇಕು ಎಲ್ಲ ಥರನೂ ಇಟ್ಟಿದ್ದರು. ಏನು ಇಷ್ಟ ಆಗುತ್ತೋ ಅದನ್ನು ನೋಡ್ಕೊಂಡು ತಗೊಂಡು ಆಮೇಲೆ ಹೋಗೋಣ, ಲೇಟ್ ಆಗಿಬಿಡುತ್ತಲ್ಲ ಹೊರಡೋಕ್ಕೆ ಅಂತೆಲ್ಲ ನೋಡ್ಕೊಂಡು ಬಂದ್ವಿ. ಜಾತ್ರೆ ಎಲ್ಲ ನೋಡಿಕೊಂಡು ಹಂಗೆ ಹಣ್ಣು ಜವನ ಎಸಿಬೇಕು ತೇರಿಗೆ. ಹಣ್ಣು ಜವನ ಎಸಿತೆ ಅಂತ ಅವರು ಅದನ್ನು ಹರಕೆ ಮಾಡ್ಕೊಂಡಿರ್ತಾರೆ, ಕೆಲವರೆಲ್ಲರೂ ಎಸಿತಾರೆ. ನಾವು ವರ್ಷ ವರ್ಷ ಮಾಮೂಲಿ ತೇರಿಗೆ ಹಣ್ಣು ಜವನ ಎಸ್ಬಿಟ್ಟು ಹೋಗ್ತೀವಿ. ಬಾಳೆಹಣ್ಣಿಗೆ ಜವನ ಚುಚ್ಬಿಟ್ಟು ಕೊಟ್ಟಿರ್ತಾರೆ, ಎಸಿಬೇಕು. ಜೊತೆಗೆ ಅವತ್ತು ಪಾನಕ ಮಜ್ಜಿಗೆ ತುಂಬ ಜನ ಎಲ್ಲ ಬೇರೆ ಬೇರೆ ಊರಿಂದನೂ ಎಲ್ಲ ಮಾಡ್ಕೊಬರ್ತಾರೆ. ನಮ್ಮ ಅಕ್ಕ ಅವ್ರ ಮನೆಯಿಂದ ಅಂದರೆ ನಾದಿನಿಯವ್ರ ಮನೆಯಿಂದ ಅವರು ಪಾನಕದ ಗಾಡಿ ಮಾಡಿದರು. ಎಲ್ಲರೂ ಬಂದಿರೋ ಜನಗಳಿಗೆ ಪಾನಕ ಮಜ್ಜಿಗೆ ಎಲ್ಲ ಕೊಡ್ತಾರೆ. ಎಲ್ಲ ಮುಗಿಸ್ಕೊಂಡು ವಾಪಸ್ಸು ಅಲ್ಲಿ ಹೋಗೋಣ, ಲೇಟ್ ಆಗುತ್ತೆ ಅಂತ ತೆಪ್ಪ ಮುಗಿಯೋವರೆಗೂ ನಾವು ಇರೋಕ್ಕಾಗಲಿಲ್ಲ, ಟೈಮ್ ಆಗೋಯಿತು. ಹಂಗೂ ಆರೂವರೆ ಆಗೋಯಿತು. ನಾವು ವಾಪಸ್ ಹೋಗೋಣ ಅಂದ್ಬಿಟ್ಟು ಹೊರಟ್ವಿ. ಬೆಂಗ್ಳೂರಿಗೆ ಹೋಗೋ ಅಷ್ಟರಲ್ಲಿ ತುಂಬ ಲೇಟ್ ಆಗಿಬಿಡುತ್ತೆ ಅಂತ, ಬಸ್ಸು ಸಿಗಲ್ಲ ಅಲ್ವಾ, ರಶ್ ಆಗಿಬಿಡುತ್ತೆ ಅಂದ್ಬಿಟ್ಟು ಆರೂವರೆ ಬಸ್ ಬಿಟ್ಟರೆ ಇನ್ನು ಲಾಸ್ಟ್ ಏಳುವರೆ ಬಸ್ಸೇ ಇತ್ತು. ಅದಕ್ಕೆ ಹೋಗ್ಬಿಡೋಣ ಬೇಗ ಟೈಮ್ ಆಗುತ್ತೆ ಅಂದ್ಬಿಟ್ಟು ನಾವು ತೆಪ್ಪ ಮುಗಿಯೋವರೆಗೂ ಇರೋಕ್ಕಾಗಲಿಲ್ಲ. ಬರೀ ತೇರು ಮುಗಿಸ್ಕೊಂಡು ವಾಪಸ್ಸು ತೆಪ್ಪ ಮಾಡೋಷ್ಟರಲ್ಲೇ ಆರೂವರೆ ಅಲ್ಲೇ ಆಗಿಬಿಟ್ರೆ ಟೈಮಿಂಗ್ಸ್ ಅಲ್ವಾ, ಬಸ್ಸು ಸಿಗಲ್ಲ ಅಂತ ಚನ್ನಪಟ್ಟಣಕ್ಕೆ ಬಂದ್ವಿ.
ಅಲ್ಲಿ ಬಂದು ನೋಡಿದ್ರೆ ಫುಲ್ಲು ರಶ್ಶು, ಎಲ್ಲ ಬಸ್ಸೂ. ಜನ ನೋಡಿ ಎಷ್ಟು ಜನ ಇದ್ದಾರೆ ಅಂತ. ಸ್ವಲ್ಪ ಹೊತ್ತು ಹಂಗೂ ಒಂದು ಎರಡು ಮೂರು ಬಸ್ ಬಿಟ್ವಿ. ಆಮೇಲೆ ಸರಿ ಯಾವ್ದಾದ್ರು ಬಸ್ ಸ್ವಲ್ಪ ಗ್ಯಾಪ್ ಇದ್ದರೆ, ಜಾಗ ಇದ್ದರೆ ನಿಂತ್ಕೊಂಡೇ ಆಗಲಿ ಹೋಗ್ಬಿಡೋಣ, ಲೇಟಾಗ್ಬಿಡುತ್ತೆ ಅಂದ್ಬಿಟ್ಟು ಚನ್ನಪಟ್ಟಣ ಬರೋ ಅಷ್ಟರಲ್ಲಿ ಏಳುವರೆ ಆಗ್ಬಿಟ್ಟಿತ್ತು. ಆಮೇಲೆ ಕೆಂಗೇರಿಗೆ ಹೋಗಿ ಮತ್ತೆ ಇನ್ನೂ ಒಂದು ಬಸ್ ಕ್ಯಾಚ್ ಮಾಡಬೇಕಲ್ವ, ಒಂದು ಬಸ್ ಸ್ವಲ್ಪ ಕಡಿಮೆ ರಶ್ ಇತ್ತು, ಅದಕ್ಕೆ ಹತ್ಕೊಂಡು ವಾಪಸ್ ಹೋಗೋಣ, ಮಕ್ಳು ಬೆಳಗ್ಗೆ ಸ್ಕೂಲ್ಗೆ ಹೋಗೋದಿರುತ್ತಲ್ವ, ತುಂಬ ಲೇಟಾಗ್ಬಿಡುತ್ತೆ ಅಂದ್ಬಿಟ್ಟು ಹೊರಟ್ವಿ. ಹೆಂಗೋ ಸ್ವಲ್ಪ ಒಂದು ಎರಡು ಸೀಟ್ ಸಿಕ್ತು, ಅಡ್ಜಸ್ಟ್ ಮಾಡಿ ಮಕ್ಕಳನ್ನೆಲ್ಲ ಕೂರಿಸ್ಕೊಂಡು ವಾಪಸ್ ಬೆಂಗಳೂರಿಗೆ.